ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತೊಂದು Healthy drink ಮಾಡ್ತಾಯಿದ್ದೀನಿ. ನನಗೆ ಅದಕ್ಕೆ ಬೇಕಾಗಿರೋ ತರಕಾರಿಗಳನ್ನೆಲ್ಲ ತೊಗೊಂಡಿದ್ದೀನಿ ನೋಡಿ. ಬೀಟ್ರೂಟು, ಕ್ಯಾರೆಟು, ಬೆಟ್ಟದ ನಲ್ಲಿಕಾಯಿ, ಶುಂಠಿ, ಹಾಗೆ ಪುದೀನ ಸ್ವಲ್ಪ ತೊಗೊಂಡಿದ್ದೀನಿ. ಈ ಜ್ಯೂಸು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ನಾನು ಎರಡು ಗ್ಲಾಸ್ಗೆ ಆಗೋಷ್ಟು ಮಾತ್ರ ಇದು ತೊಗೊಂಡಿದ್ದೀನಿ ನೋಡಿ. ಎರಡು ನಲ್ಲಿಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀಟ್ರೂಟು, ಪುದೀನ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಜ್ಯೂಸು, ಮತ್ತು ನಮಗೆ ಹೆಲ್ದಿಯಾಗೂ ಇರುತ್ತೆ. ಮಕ್ಕಳೂ ಕುಡಿಬೋದು, ಏನು ನಮಗೆ ಕಸರೆ ಆ ಥರ ಏನು ಅನ್ಸ್ ಅನಿಸಲ್ಲ. ತುಂಬ ಟೇಸ್ಟಾಗಿರುತ್ತೆ ಇದು ಜ್ಯೂಸು. ಮತ್ತು ನಾವು ಒಂದಿನ ಮಾಡಿಟ್ಕೊಂಡು ಎರಡು ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ಮಾರನೇ ದಿನವೂ ಕುಡಿಬೋದು. ತುಂಬ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಜೀರಿಗೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ. ಮತ್ತು ಹಾಗೆ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಗಂದಿಗೆ ಅಂಗಡಿಯಲ್ಲೆಲ್ಲ ಸೇಂದು ಲವಣ ಅಂತ ಸಿಗುತ್ತೆ ನೋಡಿ. ಹಾಗೆ ಬೆಲ್ಲನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಗಂದಿಗೆ ಅಂಗಡಿಯಲ್ಲೆಲ್ಲ ಸೇಂದು ಲವಣ ಅಂತ ಸಿಗುತ್ತೆ, ಅದು ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ನಮಗೆ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ. ಅದು ಇಲ್ಲದ ಕಾರಣ ನಾನು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಾವು ಬ ಯಾರಾದ್ರೂ ಗೆಸ್ಟ್ ಬಂದರೂ ಕೂಡ ಇದರ ಈ ಜ್ಯೂಸ್ ಕೊಡ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ. ಬಾಯಿ ನಾವು ಕುಡಿದ ಮೇಲೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಅವರು ಆ ಫ್ಲೇವರು, ಆ ರುಚಿ ನಮ್ಮ ಬಾಯಲ್ಲಿ ಎಷ್ಟು ಚೆನ್ನಾಗಿರುತ್ತೋ. ಹಾಗಾಗಿ ನಾನು ಡೈಲಿ ಕುಡಿತಾ ಇದ್ದೀನಿ. ನೀವು ಎಲ್ಲರೂ ಮಾಡ್ಕೊಂಡು ಇದನ್ನು ಟೇಸ್ಟ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ.